ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಇವತ್ತು ಗುರುವಾರ, ರಾಯರ ವಾರ. ಆ್ಯಂಡ್ ಪೂಜೆ ಸ್ಟಾರ್ಟ್ ಮಾಡಬೇಕು. ಎಲ್ಲ ಕೆಲಸಗಳಾಗಿದೆ, ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದೀನಿ. ಪೂಜೆ ಒಂದು ಬಾಕಿ ಇದೆ. ಪೂಜೆ ಸ್ಟಾರ್ಟ್ ಮಾಡಬೇಕು. ನಾನು ಎಲೆಗಳು ಹರ್ಕೊಂಡು ಹೋಗೋಣ, ವೀಳ್ಯದೆಲೆ ಹರ್ಕೊಂಡು ಮತ್ತು ಹೂಗಳು ಹರ್ಕೊಂಡು ಹೋಗೋಣ ಅಂತ ಆಚೆ ಬಂದಿದ್ದೀನಿ. ಇದು ಗುರುವಾರದ ಡೈಲಿ ವ್ಲಾಗ್. ನಾನು ಏನೇನು ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಆ್ಯಂಡ್ ನೋಡ್ತಾ ಇರಿ. ಮೂರು ದಿನ ಒಳ್ಳೆ ಮಳೆ ಬಂದೈತಿ. ಸೊ ಎಲೆಗಳು ತುಂಬ ಚೆನ್ನಾಗಿ ಚಿಗುರೈತಿ. ಒಳ್ಳೆ ಮಳೆ ಅಂದರೆ ಬೆಳಗ್ಗೆಲ್ಲ ಒಳ್ಳೆ ಬಿಸಿಲು ಹೊಡಿತೈತಿ, ಫುಲ್ ಬಿಸಿಲಿರುತ್ತೆ ಬೆಳಗ್ಗೆ. ಆ್ಯಂಡ್ ರಾತ್ರಿ ಆದರೆ ಫುಲ್ ಮಳೆ. ನೋಡಿ, ವೀಳ್ಯದೆಲೆ ಫುಲ್ ಚಿಗುರಿದೆ. ಆ್ಯಂಡ್ ನೆಕ್ಸ್ಟ್ ವೀಕ್ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಮಾಡೋದ್ರಿಂದ ಎಲೆಗಳು ಫಾರ್ ಪೂಜೆ. ವೀಳ್ಯದೆಲೆ ನಮ್ಮ ಮನೇಲೇ ಸಿಗುತ್ತೆ, ಚೆನ್ನಾಗಿ ಸಿಗ್ತಿದೆ. ಪೂಜೆ ಸ್ಟಾರ್ಟ್ ಮಾಡೋಣ, ಟೈಮ್ ಆಗಿದೆ. ನನ್ನ ಅಮ್ಮ ಏನು ಮಾಡ್ತಿದಾರೆ ನೋಡಬೇಕು. ಏನೋ ಘಾಟ ಎಕ್ಸ್ಬಿಟ್ಟರ್. ಏನು ಮಾಡ್ತಿದ್ದೀ ಮಮ್ಮಿ?
ಗೋಧಿ ದೋಸೆ.
ಗೋಧಿ ದೋಸೆ. ಗೋಧಿ ತೊಳಿತಾ ಇದೆಯಾ? ರುಬ್ಕೋಬೇಕಾ?
ಹ್ಞೂ.
ನಾನು ಪೂಜೆ ಸ್ಟಾರ್ಟ್ ಮಾಡಬೇಕು. ಹೂಗಳು ನಿನ್ನೆ ಮಾರ್ಕೆಟಲ್ಲಿ ನನಗೆ ಕಮಲ ಸಿಕ್ಕಿದೆ. ಅದು ವರಮಹಾಲಕ್ಷ್ಮಿ ವಾರ ಅಲ್ವಾ, ನಿನ್ನೆ ನಾನು ಕಮಲ ತಂದಿದ್ದೆ. ಈಗ ಪೂಜೆ ಸ್ಟಾರ್ಟ್ ಮಾಡೋಣ, ಟೈಮ್ ಆಗಿದೆ. ನನ್ನಮ್ಮ ಗೋಧಿ ದೋಸೆ ಮಾಡ್ತಾ ಇದ್ದಾರೆ. ಇದು ಎದ್ದಿದ್ದೇ ಲೇಟಾಗ, ಐದು ಗಂಟೆಗೆ ಎದ್ದೇಳಕ್ಕೆ ಆಗ್ತಾಯಿಲ್ಲ. ಫುಲ್ ಮಳೆ ಬಂದೈತಲ್ಲ, ಫುಲ್ ಚಳಿ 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 ಆಗ್ತಾಯಿತ್ತು, ಎದ್ದೇಳಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ ಆ್ಯಂಡ್ ಲೇಟ್ ಕೂಡ ಆಗಿದೆ. ನಾನು ವ್ಲಾಗ್ ಮಾಡ್ತಾ ಇರೋದು ನೋಡಿ ಮತ್ತೆ ಲೇಟ್ ಆದರೆ ನನ್ನಮ್ಮ ಬೈತಾರೆ. ಬೇಗ ಬೇಗ ಪೂಜೆ ಮಾಡೋಣ. ನಾಳೆ ಅಂದರೆ ಆಗಸ್ಟ್ ಹನ್ನೊಂದನೇ ತಾರೀಕಿಂದ ರಾಯರ ಆರಾಧನೆ ಸ್ಟಾರ್ಟ್ ಆಗ್ತಾ ಇದೆ. ಹನ್ನೊಂದು, ಹನ್ನೆರಡು, ಹದಿಮೂರು, ಮೂರು ದಿನ ಇರುತ್ತೆ ರಾಯರ ಆರಾಧನೆ. ಮಿಕ್ಸಿ ಜಾರ್ ಕೆಳಗೆ. ಆಮೇಲೆ ನಾಳೆ ಆಗಸ್ಟ್ ಎಂಟು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಆ್ಯಂಡ್ ಕೆಲವೊಬ್ಬರು ಆಗಸ್ಟ್ ಒಂದಕ್ಕೂ ಸಹ ಮಾಡಿದ್ದಾರೆ. ಆ್ಯಕ್ಚುಲ್ ವರಮಹಾಲಕ್ಷ್ಮಿ ನಾಳೆ ಆಗಸ್ಟ್ ಎಂಟಕ್ಕೆ. ನಾವು ಪ್ರತಿ ವರ್ಷ ಅದೇ ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಮಾಡ್ತಾ ಇದ್ವಿ. ನಾಳೆ ನಾವು ಮಾಡ್ತಾ ಇಲ್ಲ, because ಅಮ್ಮನ ತಂಗಿ ಅಂದರೆ ನನ್ನ ಚಿಕ್ಕಮ್ಮ ಒಬ್ಬರು ಬಂದುಬಿಟ್ಟು ಬಾಗ್ನ ಕೊಡ್ತಾ ಇದ್ದಾರೆ. ಸೊ ಆ ರೀಸನ್ಗೆ ಬಾಗ್ನ ಅಕ್ಕಂಗೂ ಕೊಡ್ತಾ ಇದ್ದಾರೆ.
ಬಾಗ್ನ ಇಸ್ಕೋಬೇಕು ಅಂತಂದು ಅವಳು ದಾವಣಗೆರೆಗೆ ಹೋಗ್ತಾಳೆ. ದಾವಣಗೆರೆಯಲ್ಲಿದೆ ಬಾಗ್ನ ಪ್ರೋಗ್ರಾಮ್ ನಾಳೆ. ಆ ರೀಸನ್ಗೆ ನಾವು ನಾಳೆ ಮಾಡ್ತಾಯಿಲ್ಲ. ಮುಂದಿನ ವಾರ ಆಗಸ್ಟ್ ಹದಿನೈದನೇ ತಾರೀಕು ನಾವು ವರಮಹಾಲಕ್ಷ್ಮಿ ಮಾಡ್ತಾಯಿದ್ವಿ. ನನಗೆ ಈ ಲಕ್ಷ್ಮಿ ಅಂದರೆ ಈ ಮುಖ ನೋಡಿ, ದೇವಿ ಮುಖ ನೋಡಿ ನೆನಪಾಯಿತು ವರಮಹಾಲಕ್ಷ್ಮಿ ಬರ್ತಾಯಿದೆ ಅಂತಂದು. ಇವತ್ತು ಮಾರ್ಕೆಟ್ ಅಂತ ಗಜಿಬಿಜಿ ಗಜಿಬಿಜಿ ಇರ್ತೈತಿ. ಅಷ್ಟೇ, ನಾವು ಮುಂದಿನ ವಾರ ಮಾಡ್ತೀವಿ ಆಗಸ್ಟ್ ಹದಿನೈದಕ್ಕೆ. ನಿಮ್ಮ ಮನೇಲಿ ವರಮಹಾಲಕ್ಷ್ಮಿ ಮಾಡ್ತಾಯಿದ್ರೆ ಕಮೆಂಟ್ ಮಾಡಿ, ಹೇಗೆ ಮಾಡ್ತೀರಾ ಅಂತ ತಿಳಿಸಿ. ಪ್ರತಿ ವರ್ಷ ಒಂದು ಸ್ವಲ್ಪ ಸಿಂಪಲಾಗಿ ಮಾಡ್ತಾಯಿದ್ವಿ ನಾವು ವರಮಹಾಲಕ್ಷ್ಮಿನ. ಸಿಂಪಲಾಗಿ ಅಂದರೆ ಅದೇ ನಾರ್ಮಲಾಗಿ ಮನೇಲೆ ಲಕ್ಷ್ಮಿಯನ್ನು ಕೂರಿಸಿ ಪೂಜೆ ಮಾಡ್ತಾರಲ್ಲ, ಆ ರೀತಿಯೇ ಮಾಡ್ತಾಯಿದ್ವಿ. ಈ ವರ್ಷ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಪ್ಲ್ಯಾನ್ ಮಾಡಿದ್ದೀವಿ ಗ್ರ್ಯಾಂಡಾಗಿ ಪ್ಲ್ಯಾನ್ ಮಾಡೀವಿ. ಅದು ಯಾವ ರೀತಿ ಹೇಗೆ ಮಾಡ್ತೀವಿ, ಯಾವ ರೀತಿ ಗ್ರ್ಯಾಂಡಾಗಿ ನೆಕ್ಸ್ಟ್ ಲಾಗ್ ಲಾಗ್ ಮಾಡಿ ನಿಜ ಹಾಕ್ತೀನಿ ನಾನು ವರಮಹಾಲಕ್ಷ್ಮಿ ಹಬ್ಬದ್ದು. ಆ್ಯಂಡ್ ನೀವು ನೋಡ್ತಾ ಇರಿ ನಾವು ಯಾವ ರೀತಿ ವರಮಹಾಲಕ್ಷ್ಮಿನ ಮಾಡ್ತೀವಿ ಆ್ಯಂಡ್ ಎಷ್ಟು ಗ್ರ್ಯಾಂಡಾಗಿ ಮಾಡ್ತೀವಿ ಅಂತಂದು. ಯಾಕಂದರೆ ಆಲ್ಮೋಸ್ಟ್ ಇದು ಹನ್ನೊಂದನೇ ವರ್ಷ ಅಮ್ಮ, ಹನ್ನೊಂದು ವರ್ಷದಿಂದ ಮಾಡ್ತಾಯಿದ್ವಿ. ಅಂದರೆ ಮುಂಚೆ ಮಾಡ್ತಾಯಿದ್ರು ಎರಡು ಸಾವಿರದ ಹದಿನಾಲ್ಕರಿಂದ ಬಿಟ್ಬಿಟ್ಟಿದ್ರು ಅಪ್ಪ ತೀರ್ಕೊಂಡ್ಮೇಲೆ ಪೂಜೆ ಮಾಡೋದನ್ನ ಅಮ್ಮ ವರಮಹಾಲಕ್ಷ್ಮಿ ಹಬ್ಬನ. ಬಟ್ ಅಮ್ಮಂಗೆ ಜಾಬ್ ಆಫರ್ ಲೆಟ್ರ್ ಬಂದಿದ್ದು ವರಮಹಾಲಕ್ಷ್ಮಿ ಹಬ್ಬದ ದಿನ ಅಂತೆ, ಎರಡು ಸಾವಿರದ ಹನ್ನೆರಡಕ್ಕೆ. ಹನ್ನೆರಡು ಆಗಸ್ಟ್ ಮಂತಲ್ಲಿ ನಂಗೆ ಡೇಟ್ ನೆನಪಿಲ್ಲ. ಅವತ್ತಿನ ದಿನ ಅಮ್ಮಂಗೆ ಜಾಯ್ನಿಂಗ್ ಲೆಟರ್, ಆಫರ್ ಲೆಟರ್ ಏನು ಬಂದಿತ್ತು ಅವತ್ತಿನ ದಿನ ಅಂತ. ಸೊ ಮತ್ತೆ ಮಾಡೋಣ ಅಂತಂದು ಎರಡು ಸಾವಿರದ ಹದಿಮೂರಲ್ಲಿ ಜಾಯ್ನ್ ಆಗಿದ್ದು, ಗಂಗಾವತಿಲೇ ಫಸ್ಟ್ ಅಪಾಯಿಂಟ್ಮೆಂಟ್ ಅಮ್ಮಂಗೆ ಆಗಿದ್ದು. ಸೊ ಯಾವಾಗ ಎರಡು ಸಾವಿರದ ಹದಿನಾಲ್ಕರಿಂದ ಅಮ್ಮ ವರ ವರಮಹಾಲಕ್ಷ್ಮಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಅಮ್ಮನ ತಂಗಿಯಿಂದ, ತಂಗಿ ಆಂಟಿ ಮಾಡ್ತಾಯಿದ್ರು, ಇಲ್ಲಿ ಬಂದುಬಿಟ್ಟು ಶೀಲಾ ಆಂಟಿ ಅಂತ ಇಲ್ಲಿ ಬಂದು ಮಾಡ್ತಾಯಿದ್ರು. ಅಕ್ಕನ ಮದುವೆ ಆದಾಗಿಂದ ಈಗ ಮೂರನೇ ವರ್ಷ ನನ್ನ ಅಕ್ಕ ಈಗ ಮಾಡ್ತಾ ಇರೋದು. ಟೋಟಲ್ ಹನ್ನೊಂದು ವರ್ಷದಿಂದ ನಾವು ಮಾಡ್ತಾಯಿದ್ವಿ. ಇದು ಹನ್ನೊಂದನೇ ವರ್ಷ, ನಾಳೆ ನಾವು ಮಾಡ್ತೀವಲ್ಲ. ಸೊ ಒಂದು ಸ್ವಲ್ಪ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ಹೇಗೆ ಮಾಡ್ತೀವಿ ಅಂತ ನಾನು ನೆಕ್ಸ್ಟ್ ಲಾಗಲ್ಲಿ ನೋಡ್ತಾ ಇರಿ. ಇದು ಕಮಲ ನೆನ್ನೆ ತಂದಿದ್ದು ನಾನು. ರಾಯರ ಆರಾಧನೆ ಅಂತ ಹೇಳಿದ್ನಲ್ವ, ಮೂರು ದಿನ ಸೆಲೆಬ್ರೇಟ್ ಮಾಡ್ತಾರೆ. ಒಂದು ಫಸ್ಟ್ ಡೇ ಪೂರ್ವ ಆರಾಧನೆ, ಮತ್ತು ಸೆಕೆಂಡ್ ಡೇ ಮಧ್ಯ ಆರಾಧನೆ, ಆ್ಯಂಡ್ ಥರ್ಡ್ ಡೇ ಉತ್ತರ ಆರಾಧನೆ ಅಂತ ಮೂರು ದಿನ ಸೆಲೆಬ್ರೇಟ್ ಮಾಡ್ತಾರೆ. ಸೊ ವರಮಹಾಲಕ್ಷ್ಮಿಗೆ ಎಲ್ಲ ಮುಡಿಸ್ತಾರಲ್ವ, ಇದು ಅವ್ರು ಮಾಡಿಕೊಟ್ಟಿದ್ದು ನನಗೆ ಈ ರೀತಿ. ಅದು ಹರಳಿರಲಿಲ್ಲ. ಇವತ್ತು ರಾಯರು ಮುಡ್ಸೋಣ. ನನ್ನಮ್ಮ ಫೋನಲ್ಲೇ ಒಂದು ದಿನಕ್ಕೆ ಒಂದು ಹತ್ತು ತಾಸು ಫೋನಲ್ಲೇ ಇರ್ತಾರೆ, ಈಗೂ ಫೋನಲ್ಲಿ.
ಹ್ಮ್.
ಅಡುಗೆ ಮಾಡ್ಕೊತ ಫೋನು, ತಿಂಡಿ ತಿನ್ಕೊತ ಫೋನು, ಒಟ್ಟು ಫೋನಲ್ಲಿರ್ತಾರೆ. ಒಂದಿನ ಫುಲ್ ಆ ರೇಷನ್ ಅನ್ಪ್ಯಾಕ್ ಮಾಡೋದೇ ಆಗುತ್ತೆ. ಅದೆಲ್ಲ ತೆಗ್ದಿಡಬೇಕು ರೇಷನ್. ನಾನು ದೀಪ ಹಚ್ಚಿದೆ ಆ್ಯಂಡ್ ನನ್ನ ಅಮ್ಮ ಬರಬೇಕು ಮಂಗಳಾರತಿ ಮಾಡೋಕ್ಕೆ. ಎಲ್ಲ ಆಗಿದೆ ಪ್ರಸಾದಕ್ಕೆ. ಅಮ್ಮ ನೈವೇದ್ಯ ಏನು? ಪುಳಿಯೋಗರೆ. ನೈವೇದ್ಯಕ್ಕೆ ಪುಳಿಯೋಗರೆ ಮಾಡಿದ್ದಾರೆ ನನ್ನಮ್ಮ. ನೈವೇದ್ಯ ಮಾಡಿ ಅಷ್ಟೇ. ನನ್ನಮ್ಮ ಬರಬೇಕು, ನನ್ನಮ್ಮ ಬರಬೇಕು. ಸೊ ಕೂತಿದ್ದೀನಿ. ನನ್ನಮ್ಮ ರೆಡಿ ಆಗ್ತಾಯಿದ್ದಾರೆ, ತೋರಿಸ್ತೀನಿ ರೀ. ಮಮ್ಮಿ ನೈಸ್ ಸಾರಿ. ಅಮ್ಮ ಬಂದರು. ಅಮ್ಮ ಅಮ್ಮ ಮಂಗಳಾರತಿ ಮಾಡ್ತೀಯಾ? ಮಂಗಳಾರತಿ ಮಾಡಿ ಪೂಜೆ ಮುಗಿಸೋಣ. ಇವತ್ತಿನ ದೇವರ ಅಲಂಕಾರ ಹೇಗಿದೆ ಕಮೆಂಟ್ ಮಾಡಿ. ಪೂಜೆ ಆಯಿತು. ಔಟ್ಫಿಟ್ ಚೆಕ್ ಮಾಡ್ತಾ ಇದ್ದೀವಿ. ಟಿಫನ್ ಮಾಡಬೇಕು. ಇವತ್ತಿನ ಸೀರೆ, ನಾನು ಮತ್ತು ನನ್ನ ಸೀರೆ ಕಲರ್ ಹೇಗಿದೆ ಕಮೆಂಟ್ ಮಾಡಿ. ನಿಮಗೆ ಎಲ್ಲಿ ತೊಗೊಂಡಿದ್ದು ಅಂತ ಗೊತ್ತಾಗಬೇಕು ಅಂತ ಕೇಳಿದ್ ಹೇಳಿ ಬೇಕು ಅಂತ ಎಲ್ಲಿ ತೊಗೊಂಡಿದ್ದು ಅಂತ ಗೊತ್ತಾಗಬೇಕಿದ್ರೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ಔಟ್ಫಿಟ್ ಚೆಕ್ ವಿತ್ ಮಮ್ಮಿ. ಯಾವ ಸೀರೆ ನಿಮ್ಗೆ ಇಷ್ಟ ಆಯಿತು ಹೇಳಿ. ನಿಮ್ಮದು ಚೆನ್ನಾಗಿದೆ ಅಷ್ಟೇ. ಟಿಫನ್ ಮಾಡೋಣ, ಟಿಫನ್ ಮಾಡಬೇಕು,
ಫೋಟೋ ತಕ್ಕಂದ.
ಫೋಟೋ ತೆಕ್ಕೋಬೇಕು. ಎಳ್ನೀರು ಕುಡಿತಾ ಇದ್ದೀನಿ. ದೋಸೆ ಹಾಕಬೇಕು, ಟೈಮ್ ಆಗುತ್ತೆ. ಹ್ಞೂ
ನೀವು ಕುಡೀರಿ ಎಳ್ನೀರೆಲ್ಲರೂ ಚೆನ್ನಾಗಿ.
ನೀವು ಕುಡೀರಿ ಎಳ್ನೀರು, ಒಳ್ಳೆಯದು. ಸೆಕೆ ಐತಿ, ಎಷ್ಟು ಸೆಕೆ ಅಂದರೆ ಹೀಟದು. ಮಳೆ ಬರೋಕ್ಕೆ ಈ ಸೆಕೆ ಅಲ್ಲ ಮಮ್ಮಿ?
ಹ್ಞೂ,
ಪೂಜೆ ಎಲ್ಲ ಆಯಿತು. ಪೂಜೆ ಹೆಂಗಾಯ್ತು ಮಮ್ಮಿ?
ಚೆನ್ನಾಗಾಯ್ತು, ಚೆನ್ನಾಗಾಯ್ತು, ತುಂಬ ಚೆನ್ನಾಗಿ.
ಅಲಂಕಾರ ಹೆಂಗಿತ್ತು? ದೋಸೆ ಹಾಕಿದ್ದೀನಿ, ಟಿಫನ್ ಮಾಡಿ ಆಫೀಸ್ಗೆ ಹೋಗಬೇಕು. ಆ್ಯಂಡ್ ಕೆಲವೊಂದು ಪ್ರಾಡಕ್ಟ್ಸ್ ಬಂದಿದೆ. ಏನು ಪ್ರಾಡಕ್ಟ್ಸ್ ಅಂತಂದು ನಾನು ಮಧ್ಯಾಹ್ನ ತೋರಿಸ್ತೀನಿ.
ಪೂಜೆ ಮಾಡಿ ಮುಂದುವರ್ಸು.
ಹ್ಞೂ ಪೂಜೆ ಆಗಿದೆ.
ರಾಘವೇಂದ್ರ ವಾರ, ರಾಘವೇಂದ್ರ ಆಶೀರ್ವಾದ ನಿನ್ನ ಮೇಲೆ ಸದಾ ಇರಲಿ.
ಹ್ಞೂ ಹ್ಞೂ Thank you mummy. ಅದು ಏನಂತ ನಾನು ತೋರಿಸ್ತೀನಿ. ಈಗ ಟಿಫನ್ ಮಾಡಿ ಆಫೀಸ್ಗೆ ಹೋಗಿ ಬರ್ತೀನಿ, ಸಿಗ್ತೀನಿ. ಟಿಫನ್ ಬಂದ್ಬಿಟ್ಟು ಗೋಧಿ ದೋಸೆ, ಆಲೂಗಡ್ಡೆ ಪಲ್ಯ ಆ್ಯಂಡ್ ನೈವೇದ್ಯಕ್ಕೆ ಮಾಡಿದ್ದಂಥ ಸ್ವಲ್ಪ ಪುಳಿಯೋಗರೆ. ಸಾಕು. ದೋಸೆ ತಿಂತೀನಿ ಮಮ್ಮಿ, ಸಾಕು.
ಈಗ ತಿನ್ಕೊಂಡು ಆಫೀಸ್ಗೆ ಹೋಗಿ ಕಲೆಕ್ಷನ್ನು ಪೇಮೆಂಟ್ಸು ಇದೆ ಇವತ್ತು ಕೆಲಸ ಇದೆ. ಇವತ್ತು ತಿಂದ್ಬಿಟ್ಟು ಆಫೀಸ್ಗೆ ಹೋಗಿ ಬಂದುಬಿಟ್ಟು ಸಿಗ್ತೀನಿ. ಜಸ್ಟ್ ಮನೆಗೆ ಬಂದೆ ಆ್ಯಂಡ್ ಫ್ರೆಶ್ ಕೂಡ ಆಗಿಲ್ಲ. ಫ್ರೆಶ್ ಆಗಿ ಊಟ ಮಾಡಬೇಕು. ಅದಕ್ಕೂ ಮುಂಚೆ ನಾನೊಂದು ಫ್ಲಿಪ್ಕಾರ್ಟಲ್ಲಿ ಒಂದು ನನಗೆ ಇಷ್ಟ ಆಗಿದ್ದು ಆ್ಯಂಡ್ ಒಂದು ಎರಡು ತಿಂಗಳಿಂದ ತೊಗೋಬೇಕು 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 ಅಂತ ಹೇಳಿ ಈಗ ಆ ಕಾಲ ಕೂಡು ಬರುತ್ತೆ ಅಂತ ಹೇಳ್ತಾರಲ್ವ, ತೊಗೊಂಡಿದ್ದೀನಿ. ಆ್ಯಂಡ್ ಆ ಪ್ರಾಡಕ್ಟ್ ಬಂದಿದೆ. ಬ ಎರಡು ದಿನ ಆಗಿತ್ತು ಬಂದು, ಬಟ್ ನಾನು ಅನ್ಬಾಕ್ಸ್ ಅಂದರೆ ಅವರೇ ಓಪನ್ ಮಾಡ್ಕೊಂಡು ಹೋದರು, ಬಟ್ ನಾನು ಓಪನ್ ಮಾಡಿರಲಿಲ್ಲ ಕಂಪ್ಲೀಟಾಗಿ. ಸೊ ಇವತ್ತು ನಾನು ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ,
ಕಂಗ್ರ್ಯಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಅವ್ರದ್ದು ನಾನು ಎಲೆಕ್ಟ್ರಿಕ್ ಓವನ್ ಆರ್ಡ್ರ್ ಮಾಡಿದ್ದೆ ಆ್ಯಂಡ್ ಚೆನ್ನಾಗಿದೆ, ತೋರಿಸ್ತೀನಿ. ಓವನ್ ಗ್ರಿಲ್ ಮಾಡ್ಬೋದು, ಬೇಕ್ ಮಾಡ್ಬೋದು, ಟೋಸ್ಟ್ ಮಾಡ್ಬೋದು. ಪುಟಾಣಿದು ಅಂದರೆ ನಮ್ಮ ಮನೆಗೆ ಎಷ್ಟು ಬೇಕೋ ನಾನು ಅಷ್ಟು ನಾನು ತೊಗೊಂಡಿದ್ದು. Because ನಾವಿರೋದೇ ನಾನು, ಅಮ್ಮ, ಅಣ್ಣನ ಅಕ್ಕ, ಬಾಬಾ, ಅಣ್ಣನ ತಮ್ಮಂದರು ಬರ್ತಾರಲ್ವ, ಅವ್ರಿಗೆಲ್ಲ ನನಗೆ ಬೇಕ್ ಮಾಡ್ಕೊಡೋಕ್ಕೆ ಇಷ್ಟ. ಹೊಸ ಹೊಸ ರೆಸಿಪೀಸ್ ಎಲ್ಲ ನಾನು ಟ್ರೈ ಮಾಡ್ತೀನಿ ಇನ್ಮೇಲೆ. ಒಂದು ಟ್ರೇ ಮತ್ತು ಒಂದು ಟ್ರೇ ಕೊಟ್ಟಿದ್ದಾರೆ, ಒಂದು ಗ್ರಿಲ್ ಮಾಡೋಕ್ಕೆ. ಆ್ಯಂಡ್ ನಾನು ನೆಕ್ಸ್ಟು ಬೇಕ್ ಮಾಡ್ತೀನಿ, ಗ್ರಿಲ್ ಮಾಡ್ತೀನಿ, ಟೋಸ್ಟ್ ಮಾಡ್ತೀನಿ ಅಷ್ಟೇ. ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು ನಾನು ಒಂದೆರಡು ತಿಂಗಳಿಂದ ನೋಡಿ ಒಂದೆರಡು ತಿಂಗಳಿಂದ ನೋಡಿ ತೊಗೋಬೇಕು ತೊಗೋಬೇಕು ಅಂತ ಹೇಳಿ ಹಾಕಿರಲಿಲ್ಲ. ಫೈನಲಿ ತೊಗೊಂಡಿದ್ದೀನಿ. ಇದು ಹಿಂಗೆ ಒಂದು ಟ್ರೇ, ಒಂದು ಗ್ರಿಲ್, ಗ್ರಿಲ್ ಮಾಡೋಕ್ಕೆ ಇದೊಂದು ಮಷೀನ್. ಎರಡು ದಿನ ಆಗಿದೆ ಅದು ಬಂದು, ಬಟ್ ಗುರುವಾರನೇ ಪೂಜೆ ಮಾಡಬೇಕು ಅನ್ನೋ ಸಲುವಾಗಿ ನಾನು ಓಪನ್ ಮಾಡಿರಲಿಲ್ಲ. ಈಗ ಅಮ್ಮನ ಹತ್ರ ಪೂಜೆ ಮಾಡಿಸೋಣ.
ನನ್ನ ಮಗಳೆಲ್ಲ ಬಿಸಿ ಬಿಸಿ ಅದು ಮಾಡಿಕೊಡ್ತಾಳೆ, ತಿನ್ನು.
ಏ ಅದು ನಾನು ಹೆಲ್ದಿ ವರ್ಷನ್ ಮಾಡ್ಕೊಡ್ತೀನಿ ಮಮ್ಮಿ.
ಏನೋ ಮಾಡಿಕೊಡವತ್ಲ ಹೋಗಿ.
ಇನ್ಮೇಲೆ ನಿನಗೆ ಏನು ಮಾಡ್ಕೊಡ್ಬೇಕು ಫಸ್ಟ್ ನಿಂಗೆ ಹೇಳೋದ್ರಲ್ಲಿ? ಪಿಜ್ಜಾನ, ಕೇಕಾ, ಬನ್ನ? ಆಯಿತು, ಬಂದಮೇಲೆ ಮಾಡೋಣ.
ಹ್ಞೂ
ನಿನಗೆ ಫಸ್ಟ್ ಮಾಡಿಕೊಡ್ಲಾ?
ಬೇಡ, ಆಯ್ತು ಬರಲಿ.
ಓಹೋ ಹೋ ಹೋ ಬಾರಿ.
ಹ್ಞೂ
ಆ್ಯಂಡ್ ನನಗಿಷ್ಟ ಆಗಿರೋರಿಗೆ ಇಷ್ಟಪಟ್ಟು ಇನ್ಮೇಲೆ ಒಳ್ಳೆ ಒಳ್ಳೆ ರೆಸಿಪೀಸ್ ನಾನು ಮಾಡ್ಕೊಡ್ತೀನಿ. ನೀವು ನೋಡಿದ್ರಲ್ಲ, ನನ್ನ ಮಿನಿ ಓವನ್ ಬಂದಿದೆ, ಖುಷಿ ಆಯಿತು. ಅಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ, ನಮ್ಮ ಪೂಜೆ ಇಷ್ಟ ಆಗಿದ್ರೆ ಆ್ಯಂಡ್ ನನ್ನ ಮಿನಿ ಓವನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye.